ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಪನ್ನೀರ್ ಮಸಾಲ ಗ್ರೇವಿ ಖಾರ ಖಾರವಾಗಿ ರುಚಿ ರುಚಿಯಾಗಿ ಹೆಂಗೆ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ಒಂದು ಸಲ ಪನ್ನೀರ್ ತಂದಾಗ ಈ ಥರ ಮಾಡಿ ನೋಡಿ, ಚೆನ್ನಾಗಿರತ್ತೆ. ನಾನಿಲ್ಲಿ ಎರಡು ನೂರು ಗ್ರಾಮು ಪನ್ನೀರ್ ತೊಗೊಂಡಿದ್ದೀನಿ. ಇದನ್ನು ನೀರಲ್ಲಿ ಚೆನ್ನಾಗಿ ತೊಳಿಬೇಕು. ಒಂದು ಸಲ ತೊಳೆದು ಈ ಥರ ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಕಟ್ ಮಾಡ್ಕೊಳ್ಳಿ. ನೋಡಿ, ನಾನು ಸಣ್ಣ ಚಿಕ್ಕ ಚಿಕ್ಕ ಪೀಸ್ಗಳನ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ. ಈ ಪನ್ನೀರ್ ಮಸಾಲ ಗ್ರೇವಿ ರುಚಿ ರುಚಿಯಾಗಿರತ್ತೆ. ನೋಡಿ, ಈ ಥರ ಕಟ್ ಮಾಡ್ಕೊಳ್ಬೇಕಿದನ್ನು ನಾವು. ಇದು ಚಿಕ್ಕ ಮಕ್ಕಳಿಗೆ ಅದು ಚೆನ್ನಾಗಿರತ್ತೆ ಮತ್ತು ಗುಡ್ ಕೊಲೆಸ್ಟ್ರಾಲು ಇರತ್ತೆ. ನೋಡಿ, ಇದನ್ನು ನಾವೀಗ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎರಡು ಸ್ಪೂನ್ ಎಣ್ಣೆ, ಸ್ವಲ್ಪ ತುಪ್ಪ, ತುಪ್ಪ ಇಲ್ದಿದ್ರೆ ಬೆಣ್ಣೆ ಹಾಕ್ಕೊಳ್ಳಿ. ಚೆನ್ನಾಗಿ ಯಾವಾಗಾದರೂ ಈ ಥರ ಮನೆಯಲ್ಲಿ ಮಾಡಿ, ಯಾವಾಗಾದರೂ ಬರ್ತಡೇ ಪಾರ್ಟಿ ಇದ್ದರೆ ಅಥವಾ ಏನೋ ಒಂದು ಸ್ಪೆಷಲ್ ಡೇ ಇದ್ದರೆ ಈ ಥರ ಮಾಡ್ಕೊಂಡು ತಿನ್ಕೋಬೋದು. ನೋಡಿ, ಇದಕ್ಕೆ ಒಂದು ಸ್ಪೂನ್ ನಾನು ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೊಂಡು ಇದನ್ನು ಸ್ವಲ್ಪ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಎಣ್ಣೆ ಮತ್ತು ತುಪ್ಪದಲ್ಲಿ ನಾವು ಈ ಥರ ಮಿಕ್ಸ್ ಮಾಡ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಆದ್ಮೇಲೆ ನಾವೀಗ ಈ ಪನ್ನೀರ್ ಕಟ್ ಮಾಡಿದಂಥ ಚಿಕ್ಕ ಚಿಕ್ಕ ಪೀಸುಗಳನ್ನ ನಾವು ಒಂದು ಐದು ಮಿನಿಟ್ ಆದರೂ ಮಧ್ಯಮ ಉರಿ ಇಟ್ಕೊಂಡು ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ನಾನೀಗ ತೋರಿಸ್ತೀನಿ. ಈ ಥರ ಫ್ರೈ ಮಾಡ್ಕೊಳ್ಬೇಕು. ಮಧ್ಯಮ ಉರಿ ಇರಲಿ. ಆಮೇಲೆ ಸ್ವಲ್ಪ ಈ ಕಲರ್ ಚೇಂಜ್ ಆಗ್ತದೆ ಎನ್ನುವಾಗ ನಾವು ಕಡಿಮೆ ಉರಿಯಲ್ಲಿ ಇಟ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಇದನ್ನು ಈ ಥರನೂ ತಿಂದರೆ ರುಚಿ ರುಚಿಯಾಗಿರತ್ತೆ. ಇದು ಪನ್ನೀರ್ ಚಾಟ್ ಥರ ಇರತ್ತೆ, ಪನ್ನೀರ್ ಟಿಕ್ಕಾ ಥರ ಇರತ್ತೆ. ಇದು ಈ ಥರನೂ ತಿನ್ಬೋದು. ಆದರೆ ಇದನ್ನು ನಾವು ಗ್ರೇವಿ ಮಾಡ್ಕೊಂಡು ಚಪಾತಿ, ರೊಟ್ಟಿ, ಅನ್ನ ಅಥವಾ ಬಟರ್ ನಾನ್ ಇದ್ದರೆ ಇನ್ನೂ ರುಚಿಯಾಗಿರತ್ತೆ. ವಿಶೇಷ ದಿನಗಳಲ್ಲಿ ಇದನ್ನು ನಾವು ಮಾಡ್ಕೊಂಡು ತಿನ್ಬೋದು. ಸ್ವಲ್ಪ ಟೈಮ್ ಹಿಡುತ್ತೆ, ಆದರೂ ಇದನ್ನು ನಾವು ಹೋಟೆಲ್ಗೆ ಹೋಗ್ದನ ಮನೆಯಲ್ಲೇ ಈ ಥರ ನಾವು ಮಾಡ್ಕೊಳ್ಬೋದು. ನೋಡಿ, ಈಗ ಈ ಥರ ಕೆಂಪು ಆದಮೇಲೆ ನಾವು ಇದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೋತೀನಿ. ಈಗ ಇದಕ್ಕೆ ಒಂದು ಮಸಾಲೆ ಮಾಡ್ಕೊಳ್ಳೋಣ. ನಾನು ಕೊತ್ತಂಬರಿ ಮತ್ತು ಗೋಡಂಬಿ, ಶು ಬೆಳ್ಳುಳ್ಳಿ, ಶುಂಠಿ, ಒಂದೆರಡು ಈರುಳ್ಳಿನ ತೊಗೊಂಡಿದ್ದೀನಿ ಮತ್ತು ಒಂದು ಟೊಮೆಟೊನ ತೊಗೊಂಡಿದ್ದೀನಿ. ಈಗ ಟೊಮೆಟೊನ ಈ ಥರ ಉದ್ದುದ್ದಾಗಿ ಕಟ್ ಮಾಡ್ಕೊಳ್ಬೇಕು. ನಿಮಗೆ ಎಷ್ಟು ಜನಕ್ಕೆ ಇನ್ನೂರು ಗ್ರಾ ಅರ್ಧಕ್ಕೆ ಅರ್ಧ ಐನೂರು ಗ್ರಾಮ್ ಇದ್ದರೆ ಒಂದು ಎರಡು ಟೊಮೆಟೊನ ತೊಗೊಳ್ಳಿ. ಮತ್ತು ಇದು ಗ್ರೇವಿ ಜಾಸ್ತಿ ಆಗಬೇಕಂದ್ರೆ ನಾವು ಈರುಳ್ಳಿನ ಮತ್ತು ಈ ಟೊಮೆಟೊನ ಹಾಕ್ಕೊಳ್ಬೇಕು. ಈ ಟೊಮೆಟೊ ಹಾಕೋದ್ರಿಂದ ರುಚಿ ರುಚಿಯಾಗಿ ಹುಳಿ ಹುಳಿಯಾಗಿ ಚೆನ್ನಾಗಿರತ್ತೆ. ಒಂದು ಅರ್ಧ ನಾನು ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ ನೋಡಿ. ಈಗ ಇದಕ್ಕೇ ಇದೇ ಪಾತ್ರೆಯಲ್ಲಿ ನಾನು ಏನು ಪನ್ನೀರ್ ಕ್ಯೂಬ್ಗಳನ್ನ ಫ್ರೈ ಮಾಡ್ಕೊಂಡಿದ್ದೀನಿ ಅದೇ ಪಾತ್ರೆಯಲ್ಲಿ ಸ್ವಲ್ಪ ಜೀರಿಗೆ, ಸ್ವಲ್ಪ ಬಡೆ ಸೊಪ್ಪು ಮತ್ತು ಸ್ವಲ್ಪ ಚಕ್ಕೆ, ಲವಂಗ ಮತ್ತು ಈರುಳ್ಳಿ ಇವೆಲ್ಲ ಏನು ಇಟ್ಕೊಂಡಿದ್ದೀವಲ್ಲ ನಾವು ಮಸಾಲೆ ಸಾಮಾನು, ಟೊಮೆಟೊ ಮತ್ತು ಗೋಡಂಬಿ ಶುಂಠಿ, ಬೆಳ್ಳುಳ್ಳಿ ಇವನ್ನ ಈಗ ಚೆನ್ನಾಗಿ ನಾವು ಒಂದು ಎರಡು ಮಿನಿಟ್ ನಾವು ಫ್ರೈ ಮಾಡ್ಕೊಳ್ಬೇಕು. ಅದೇ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ಸ್ವಲ್ಪ ಸ್ವಲ್ಪ ಒಂದು ಎರಡು ಮಿನಿಟ್ ಫ್ರೈ ಮಾಡ್ಕೊಂಡು ನಾವು ಇದನ್ನು ನೋಡಿ ಈ ಥರ ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೂ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಆರ್ಲಿಕ್ಕೆ ಇಟ್ಟಿದ್ದೀನಿ ನಾನು, ಒಂದು ಮಿಕ್ಸಿ ಜಾರಿಗೆ ಹಾಕೋತೀನಿ ನೋಡಿ. ಈಗ ಚೆನ್ನಾಗಿ ಫ್ರೈ ಆಗಿದೆ ಇದು. ಈ ಟೊಮೆಟೊ ಈ ಥರ ಹುರ್ಕೊಳ್ಳೋದ್ರಿಂದ ರುಚಿನೂ ಹೆಚ್ಚಾಗತ್ತೆ, ಇದು ಹುಳಿ ಹುಳಿ ಬರಲ್ಲ. ಈ ಟೊಮೆಟೊನ ಚೆನ್ನಾಗಿ ಹುರ್ಕೋಬೇಕು. ನಾವು ಟೊಮೆಟೊನ ಯಾವ ಎಷ್ಟು ಚೆನ್ನಾಗಿ ಹುರ್ಕೊಳ್ತೀವಿ ಅಷ್ಟು ಇದು ಗ್ರೇವಿ ಚೆನ್ನಾಗಿರತ್ತೆ. ಸ್ವಲ್ಪ ಆರಿದ ಮೇಲೆ ಒಂದು ಮಿಕ್ಸಿಗೆ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಳ್ಬೇಕು ನಾವು. ಆರಿ ಆದಮೇಲೆ ನಾನು ಮಿಕ್ಸಿಗೆ ಹಾಕ್ಕೊಂಡು ತೋರಿಸ್ತೀನಿ ನೋಡಿ. ಈಗ ಸ್ವಲ್ಪ ಒಂದೆರಡು ಸ್ಪೂನ್ ಅಷ್ಟೇ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಂಬರ್ಬೇಕು ನೋಡಿ. ಈ ಥರ ಪೇಸ್ಟ್ ಆಗಿರಬೇಕು. ಈಗ ಒಗ್ಗರಣೆಗೆ ಒಂದು ಅರ್ಧ ಈರುಳ್ಳಿ ತೊಗೊಂಡಿದ್ದೀನಿ. ಮತ್ತು ನಿಮ್ಗೆ ಖಾರ ಖಾರ ಬೇಕಂದರೆ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಇಲ್ದಿದ್ರೆ ಸ್ಕಿಪ್ ಮಾಡ್ಬೋದು, ಬಿಡ್ಬೋದು. ಕೊತ್ತಂಬರಿ, ಪಲಾವ್ ಎಲೆ ಮತ್ತು ಚಕ್ಕೆ, ಲವಂಗ ಮತ್ತು ಎರಡು ಗಾರ್ನಿಷಿಗೆ ನಾನು ಒಂದೆರಡು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಸ್ವಲ್ಪ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಇದಕ್ಕನ್ನು ಸ್ವಲ್ಪ ನಾನು ತುಪ್ಪನೂ ಹಾಕೋತಾ ಇದ್ದೀನಿ. ಇದು ವಿಶೇಷವಾಗಿ ಯಾವಾಗಾದರೂ ಒಂದಿನ ಮಾಡ್ಕೊಂಡು ತಿನ್ಬೋದು, ದಿನ ಮಾಡಲಿಕ್ಕಾಗಲ್ಲ. ಇದಕ್ಕೇ ಸ್ವಲ್ಪ ಪಲಾವ್ ಎಲೆ, ಚಕ್ಕೆ, ಲವಂಗ, ಆಮೇಲೆ ಈರುಳ್ಳಿ ಮತ್ತು ಒಂದೆರಡು ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಲಿ. ಇದಕ್ಕೇ ಸ್ವಲ್ಪ ಈಗ ನಾನು ಒಂದಿಟ್ಟು ಒಂದು ಸ್ವಲ್ಪ ಅರ್ಶಿನ ಪೌಡರು ಮತ್ತು ಅಚ್ಚ ಖಾರದ ಪುಡಿನ ಹಾಕ್ಕೊಳ್ತೀನಿ. ಅರ್ಶಿನ ಪೌಡರು ಒಂದು ಸ್ಪೂನ್ ಅಚ್ಚ ಖಾರದ ಪುಡಿ ಮತ್ತು ಸ್ವಲ್ಪ ಕೊತ್ತಂಬರಿ ಪುಡಿ ಮತ್ತು ಒಂದು ಸ್ವಲ್ಪ ಗರಂ ಮಸಾಲ. ನಿಮ್ಮ ಮನೇಲಿ ಯಾವುದೇ ಗರಂ ಮಸಾಲ ಇದ್ದರೆ ಅದನ್ನೇ ಹಾಕ್ಕೋಬೋದು. ಈ ಥರ ಹಾಕ್ಕೊಂಡು ಈಗ ಇದನ್ನು ನಾವು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ನಮಗೇನು ಮಿಕ್ಸಿಯಲ್ಲಿ ಮಿಕ್ಸ್ ಮಾಡಿದಂಥ ಪೇಸ್ಟನ್ನ ಈಗ ಇದಕ್ಕೆ ಹಾಕ್ಕೋಬೇಕು. ಇದನ್ನು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಇದನ್ನು ಚೆನ್ನಾಗಿ ಒಂದು ಎರಡು ಮಿನಿಟ್ ಫ್ರೈ ಮಾಡ್ಕೊಳ್ಬೇಕು ಕಡಿಮೆ ಉರಿಯಲ್ಲಿ. ಈ ಥರ ಎಣ್ಣೆ ಮತ್ತು ತುಪ್ಪ ಮತ್ತು ಮಸಾಲೆ, ಇದು ಈರುಳ್ಳಿ ಮತ್ತು ಕೊತ್ತಂಬರಿ, ಇದು ಕೊತ್ತಂಬರಿ ಪೌಡರು, ಮಸಾಲೆ ಪೌಡರು ಅಥವಾ ಇದು ಪೇಸ್ಟ್ ಇರತ್ತೆಲ್ಲ, ಇದು ಚೆನ್ನಾಗಿ ಮಿಕ್ಸ್ ಆಗ್ಬೇಕಂತೇಳಿ ಈ ಥರ ನಾನು ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಇದಕ್ಕೇ ನಾವು ಇದು ಗೋಡಂಬಿ ಇರತ್ತೆ ಮತ್ತು ಗಟ್ಟಿ ಆಗತ್ತೆ ಅಂಥೇಳಿ ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ನಿಮಗೆ ಇದೇ ಥರ ಪೇಸ್ಟ್ ಬೇಕಂದರೆ ಇದೇ ಥರ ಮಾಡ್ಕೊಳ್ಬೋದು. ಇದು ರೊಟ್ಟಿ ಮತ್ತು ಮ ನಾನಿಗೆ ಚೆನ್ನಾಗಿರತ್ತೆ, ಚಪಾತಿಗೂ ಚೆನ್ನಾಗಿರತ್ತೆ, ಅನ್ನಕ್ಕೂ ಚೆನ್ನಾಗಿರತ್ತೆ.
ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದನ್ನು ನಾವು ಸ್ವಲ್ಪ ನೀರು ಹಾಕ್ಕೊಳ್ತೀನಿ ನಾನು, ನನಗಿನ್ನೂ ತಿಳುಬೇಕಂಥೇಳಿ. ನಿಮಗೆ ಇದೇ ಥರ ಬೇಕಂದರೆ ಇದೇ ಥರ ಮಾಡ್ಕೊಳ್ಬೋದು ನೀವು. ಈ ಗೋಡಂಬಿ ಇರತ್ತೆಲ್ಲ, ಅದು ಗೋಡಂಬಿ ಇರೋದ್ರಿಂದ ಅದ್ರ ಪೇಸ್ಟ್ ದಪ್ಪಾಗತ್ತೆ ಮತ್ತು ಗಟ್ಟಿ ಆಗತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ನಾವು ಐದು ಮಿನಿಟ ಮಧ್ಯಮ ಉರಿಯಲ್ಲಿ ಬೇಯಲಿಕ್ಕಿಡಬೇಕು. ಐದು ಮಿನಿಟ್ ಆದಮೇಲೆ ನೋಡಿ ಚೆನ್ನಾಗಿದು ಒಂದು ಒಂದು ಮುಚ್ಚಳ ಮುಚ್ಚಿ ಐದು ಮಿನಿಟ್ ಆದಮೇಲೆ ನೋಡಿ ಎಣ್ಣೆ ಎಲ್ಲ ಮೇಲೆ ಬಂದಿದೆ ಅಂದರೆ ಚೆನ್ನಾಗಿ ಗ್ರೇವಿ ರೆಡಿಯಾಗಿದೆ. ಈಗ ಇದಕ್ಕನ್ನು ನಾವು ಫ್ರೈ ಮಾಡಿದಂಥ ಪನ್ನೀರ್ಗಳನ್ನ ಹಾಕಬೇಕು. ಪನ್ನೀರ್ ಹಾಕಿ ಜಾಸ್ತಿ ಹೊತ್ತು ಬೇಯಿಸ್ಬಾರ್ದು, ಇಲ್ಲದಿದ್ದರೆ ಅದು ಹಾರ್ಡಾಗತ್ತೆ. ಒಂದೇ ಒಂದು ಮಿಂಟು ಇದಕ್ಕೆ ಚೆನ್ನಾಗಿ ಗ್ರೇವಿ ಒಳಗೆ ಮಿಕ್ಸ್ ಆಗೋ ಥರ ನಾವು ಮಿಕ್ಸ್ ಮಾಡ್ಕೊಂಡು ಒಂದು ಮಿನಿಟ್ ಬೇಯಿಸ್ಕೊಳ್ಬೇಕಷ್ಟೇ. ಮಿಕ್ಸ್ ಮಾಡ್ಕೊಂಡು ಒಂದು ಮಿನಿಟ್ ಮುಚ್ಚಳ ಮುಚ್ಚಿ ನಾವು ಇದನ್ನು ಕರೆಕ್ಟ್ ಒಂದು ಮಿನಿಟ್ ಮಧ್ಯಮ ಉರಿಯಲ್ಲಿ ಬೇಯಿಸ್ಕೊಳ್ಳಿ. ನೋಡಿ ಈಗ ಬಿಸಿ ಬಿಸಿಯಾದ ಪನ್ನೀರ್ ಮಸಾಲ ಗ್ರೇವಿ ರೆಡಿಯಾಗಿದೆ. ಇದಕ್ಕೇ ಕಸ್ತೂರಿ ಮೇಥಿ ಹಾಕಿದರೆ ವಾಸನೆಗೆ ಚೆನ್ನಾಗಿರುತ್ತೆ. ಮತ್ತು ಕೊತ್ತಂಬರಿ, ಮೆಣಸಿನ್ಕಾಯಿ ಬೇಕಾದರೆ ಹಾಕೋಬೋದು, ನೀವು ಇಲ್ದಿದ್ರೆ ಸ್ಕಿಪ್ ಮಾಡ್ಕೊಳ್ಬೋದು. ನೋಡಿ ಕೊತ್ತಂಬರಿ ಹಾಕಿ ಈ ಥರ ಮಿಕ್ಸ್ ಕೊಟ್ಟರೆ ಬಿಸಿ ಬಿಸಿಯಾದ ಪನ್ನೀರ್ ಮಸಾಲ ಗ್ರೇವಿ ರೆಡಿ. ವಿಶೇಷವಾದ ಬರ್ತಡೇ ಅಥವಾ ಆ್ಯನಿವರ್ಸರಿ ಯಾವಾಗಲೂ ಇದ್ದರೆ ಈ ಥರ ಮಾಡಿಕೊಡಿ. ಒಂದ್ಸಲ ಟ್ರೈ ಮಾಡಿ ಮಾಡಿ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಒಂದ್ಸಲ ಎಲ್ಲರೂ ಟ್ರೈ ಮಾಡಲಿ. ನೋಡಿ ಬಿಸಿ ಬಿಸಿ ಪನ್ನೀರ್ ಮಸಾಲ ಗ್ರೇವಿ ಚಪಾತಿ ಮತ್ತು ಅಥವಾ ಒಂದು ಯಾವುದಾದ್ರೂ ಸ್ವೀಟ್ ಜೊತೆಗೆ ರೆಡಿ. Thank you.